ಸಿಎಂ, ಡಿಸಿಎಂ, ಸ್ಪೀಕರ್, ರಾಜ್ಯಪಾಲ SM Krishna ನಿಭಾಯಿಸದ ಜವಾಬ್ದಾರಿಗಳೇ ಇಲ್ಲ. ಸೋಮನಹಳ್ಳಿಯಿಂದ ಶುರುವಾದ ರಾಜಕೀಯ ರಥಯಾತ್ರೆ ದಿಲ್ಲಿವರೆಗೂ ಮುಟ್ಟಿತ್ತು. ಈ ಮಧ್ಯೆ ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲರು ಆಗಿದ್ದರು. ಅಲ್ಲಿಂದ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಬಂದಿದ್ದು ಗಮನಾರ್ಹ. ಈ ಬಗ್ಗೆ ಎರಡ್ ಸಾವಿರದ ಎಂಟರಲ್ಲಿ ಟಿವಿ ನೈನ್ ಸಂದರ್ಶನದಲ್ಲಿ ಮನಬಿಚ್ಚಿ ಮಾತನಾಡಿದರು. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ನಾನು ಮೊದಲೇ ಹೇಳಿದ್ದೇನೆ, ನಾನು ಆಶಾವಾದಿ ಅಂತೇಳಿ.
ಆಶಾವಾದಿ SM Krishna ರಾಜಕೀಯ ಕ್ಷೇತ್ರದಲ್ಲಿನ ಬಹುದೊಡ್ಡ ಆಶಾವಾದಿ. ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಅಮೆರಿಕದಿಂದ ಬಂದವರೇ ಸೀದಾ ಚುನಾವಣಾ ರಂಗಕ್ಕೆ ಇಳಿದು ಬಿಟ್ಟಿದ್ದರು. ಅಂದಿನಿಂದ ಶುರುವಾದ ಕೃಷ್ಣರ ನಾಗಾಲೋಟ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಮುಂದುವರೆದಿತ್ತು. ಅದು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ಪಾಂಚಜನ್ಯದ ಮೂಲಕ ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಏರಿತ್ತು. ಬಳಿಕ ಎರಡ್ ಸಾವಿರದ ನಾಲ್ಕರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲುಂಡಿತ್ತು. ಈ ಹೊತ್ತಲ್ಲೇ SM Krishna ಚೀನಾ ಪ್ರವಾಸದಲ್ಲಿದ್ದರು. ಅಂದು ಕಾಂಗ್ರೆಸ್ ಹೈಕಮಾಂಡ್ ಕರೆ ಮಾಡಿ ನೀವು ಮಹಾರಾಷ್ಟ್ರ ರಾಜ್ಯಪಾಲರಾಗಬೇಕು ಅಂದುಬಿಟ್ಟಿದ್ರಂತೆ. ಈ ಬಗ್ಗೆ ಎರಡ್ ಸಾವಿರದ ಎಂಟರಲ್ಲಿ ಟಿವಿ ನೈನ್ ನಡೆಸಿದ ಸಂದರ್ಶನದಲ್ಲಿ SM Krishna ಮಾಹಿತಿ ಹಂಚಿಕೊಂಡಿದ್ದರು.
ನಾನು ಚೈನಾದಲ್ಲಿ ಪ್ರವಾಸ ಮಾಡ್ತಾ ಇದ್ದಾಗ ಹೋಮ್ ಮಿನಿಸ್ಟರ್ ಶಿವರಾಜ್ ಪಾಟೀಲ್ರವ್ರು ಫೋನ್ ಮಾಡಿ, ಹೀಗೆ ತೀರ್ಮಾನ ಆಗಿದೆ, ತಾವು ಮಹಾರಾಷ್ಟ್ರದ ಗವರ್ನರ್ ಆಗಬೇಕು ಹಾಗೆ ಅಂಥೇಳಿ. ನಾನು ಇದು ಇದೇನು ಇದು ಏನು ಕನಸಿನ ಲೋಕದಲ್ಲಿದ್ದೇನೋ ಎಲ್ಲೋ, ನಾನು ಅಂದ್ರೇನು ಗವರ್ನರು ಅಂತ ಹೇಳಿದ್ರೇನು, ಹೀಗಿದ್ದಕ್ಕಿದ್ದಂಗೆ ಗವರ್ನರ್ ಆಗಿ ಹೋಗಿದ್ದ ಯೋಚನೆನೇ ಮಾಡಿರಲಿಲ್ಲ ನಾನು.
ಎಲ್ಲವನ್ನೂ ತ್ಯಜಿಸಿ ರಾಜ್ಯಕ್ಕೆ ಮರಳಿದ್ದೆ ಎಂದಿದ್ದ ಕೃಷ್ಣ. ಇನ್ನು ಎರಡ್ ಸಾವಿರದ ಎಂಟರ ಚುನಾವಣೆ ಹೊತ್ತಿನಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಹದಗೆಟ್ಟಿತ್ತು. ಆಗ ಕಾಂಗ್ರೆಸ್ ಹೈಕಮಾಂಡ್ ನೋಡಿದ್ದು ಕೃಷ್ಣರ ಕಡೆಗೆ. ರಾಜ್ಯಪಾಲ ಹುದ್ದೆ ಬಿಟ್ಟು ಮತ್ತೆ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ಬಿಟ್ಟಿದ್ದರು SM Krishna. ಆಗ ಮತ್ತೆ ಸಿಎಂ ಆಗೋದಕ್ಕೆ ಬಂದಿದ್ದಾರೆಂದು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗಳು ಗರಿಗೆದರಿದ್ದವು. ಇದಕ್ಕೆ ಕೃಷ್ಣ ಕೊಟ್ಟಿದ್ದ ಉತ್ತರ ನೀವೇ ನೋಡಿ.
ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ಆಗ ರಾಜ್ಯಪಾಲನೂ ಆಗಿದ್ದೀನಿ, ಆದ್ದರಿಂದ ನನಗೆ ಈ ಹುದ್ದೆಗಳ ಮೇಲೆ ವ್ಯಾಮೋಹ ಇಲ್ಲ. ನನಗೆ ಹುದ್ದೆಗಳ ಮೇಲೆ ವ್ಯಾಮೋಹ ಇದ್ದಿದ್ದರೆ ನಾನು ರಾಜ್ಯಪಾಲ ಹುದ್ದೆಗೆ ರಾಜೀನಾಮೆ ಕೊಟ್ಟು ಇಲ್ಲಿಗೆ ಬರಬೇಕಾದಿರಲಿಲ್ಲ.
ಕಾಂಗ್ರೆಸ್ ಋಣ ನನ್ನ ಮೇಲಿದೆ. ಇಷ್ಟೇ ಅಲ್ಲ, SM Krishna ಪಕ್ಷನಿಷ್ಠ, ಯಾವಾಗಲೂ ಕಾಂಗ್ರೆಸ್ ಋಣ ನನ್ನ ಮೇಲಿದೆ ಅಂತಿದ್ದವರು.
ಕಾಂಗ್ರೆಸ್ ಪಾರ್ಟಿಯ ಋಣ ನನ್ನ ಮೇಲಿದೆ. ಇನ್ನು ಸಾ ಮೂವತ್ತೇಳು ವರ್ಷದ ಕೆಳಗೆ ನಾನು ಕಾಂಗ್ರೆಸ್ ಪಾರ್ಟಿ ಸೇರಿದೆ.
ಆದರೆ ನಾನು ಒಂದು ಕಾಂಗ್ರೆಸ್ ಗಾಳಿಯಲ್ಲಿ ಬಂದ ರಾಜಕಾರಣಿ ಅಲ್ಲ.
ಹೀಗೆ ಎಸ್ ಎಂ ಕೃಷ್ಣ ಹೇಳ್ತಿದ್ರೆ ಇವರ ರೀ ಎಂಟ್ರಿಗೆ ಸ್ವಪಕ್ಷದಲ್ಲೇ ಅಸಮಾಧಾನದ ಹೊಗೆ ಎದ್ದಿತ್ತು. ಈ ಮಾತಿಗೆ ಜಾಣ್ಮೆಯಿಂದ ಉತ್ತರಿಸಿ ಯಾವ ಪಕ್ಷದಲ್ಲಿ ವಿರೋಧಿಗಳಿಲ್ಲ ಹೇಳಿ ಅಂದಿದ್ದವರು.
ಫ್ಯಾಮಿಲಿ ಕಂಟ್ರೋಲ್ಡ್ ಪೊಲಿಟಿಕಲ್ ಪಾರ್ಟೀಸನ್ನು ಬಿಟ್ಟುಬಿಟ್ಟು ಮಿಕ್ಕ ಯಾವ ಪಕ್ಷದಲ್ಲಿ ನಾಯಕತ್ವಕ್ಕೆ ವಿರೋಧ ಇಲ್ಲ.
ಹೀಗೆ ರಾಜ್ಯಪಾಲ ಹುದ್ದೆ ಬಿಟ್ಟು ಬಂದ ಬಳಿಕ ಅಂದುಕೊಂಡಂತೆ ಅವರು ರಾಜ್ಯದಲ್ಲಿ ಸಕ್ರಿಯರಾಗಲಿಲ್ಲ. ಅದೇ ವರ್ಷ ರಾಜ್ಯಸಭೆಗೆ ಆಯ್ಕೆಯಾಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ವಿದೇಶಾಂಗ ವ್ಯವಹಾರ ಸಚಿವರಾಗಿ ಸೇವೆ ಸಲ್ಲಿಸಿದರು. ಸೋಮನಹಳ್ಳಿಯಿಂದ ದಿಲ್ಲಿಯವರೆಗೆ ಕೃಷ್ಣ ಪ್ರಯಾಣ ಅವಿರತ ಶ್ರಮದಿಂದ ಕೂಡಿದ್ದು. ಬಹುತೇಕ ಹುದ್ದೆ ಜವಾಬ್ದಾರಿಯನ್ನ ಲೀಲಾಜಾಲವಾಗಿ ನಿಭಾಯಿಸಿದ ಪರಿ ಬೆರಗು ಹುಟ್ಟಿಸುವಂಥದ್ದು. ಇಷ್ಟಾಗಿಯೂ ಯಾರೊಂದಿಗೂ ವೈರತ್ವ, ದ್ವೇಷ ಕಟ್ಟಿಕೊಳ್ಳದ ಅಜಾತ ಶತ್ರುವಿನ ಅಗಲಿಕೆ ನಿಜಕ್ಕೂ ತುಂಬಲಾರದ ನಷ್ಟ. Bureau report, T V nine.